ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ. ನಮ್ಮ ಇಂದಿನ ವಿಷಯ ಬಾಗಿಲುಗಳು. ಸಾಕಷ್ಟು ಜನರಲ್ಲಿ ಅನುಮಾನ ಬರುವಂತಹ ವಿಷಯಗಳು. ಪ್ರಾರಂಭ ಆಗುವುದೇ ಬಾಗಿಲಿನಿಂದ. ಅಂದರೆ ಅರ್ಥ, ಕಟ್ಟಿಸುತ್ತಿರುವಂತಹ ಮನೆಗೆ ಎಷ್ಟು ಬಾಗಿಲಿರಬೇಕು, ಎಷ್ಟು ಕಿಟಕಿಗಳಿರಬೇಕು ಎನ್ನುವುದರ ಬಗ್ಗೆ ತುಂಬ ಅನುಮಾನವಿರುತ್ತದೆ, ತುಂಬ ಸಂದೇಹವಿರುತ್ತದೆ. ಸಾಮಾನ್ಯವಾಗಿ ಹೇಳುವುದಾದರೆ ಬಾಗಿಲುಗಳ ಸಂಖ್ಯೆ ಸರಿಯಾಗಿರಬೇಕು. ಹಾಗಿದ್ದಲ್ಲಿ ಬಾಗಿಲು ಯಾವ ಯಾವ ಬಾಗಿಲುಗಳನ್ನು ಬಾಗಿಲು ಎಂದು ಪರಿಗಣಿಸಬೇಕು, ಇದು ಮುಖ್ಯವಾದ ಪ್ರಶ್ನೆ. ಇಲ್ಲಿ ಬಾಗಿಲುಗಳು ಎಂದು ನಾವು ಅರ್ಥೈಸಿಕೊಳ್ಳುವಾಗ ಈ ಲೀಸ್ಟ್ನಲ್ಲಿ ಮುಂಬಾಗಿಲು ಕೌಂಟ್ ಆಗುವುದಿಲ್ಲ, ದೇವರ ಮನೆ ಕೌಂಟ್ ಆಗುವುದಿಲ್ಲ, ಟಾಯ್ಲೆಟ್ ಬಾತ್ರೂಮ್ಗಳು ಕೌಂಟ್ ಆಗುವುದಿಲ್ಲ. ಯಾಕೆಂದರೆ ಮುಂಬಾಗಿಲಿಗೆ ನಾವೆಲ್ಲರೂ ಮೇನ್ ಡೋರ್, ಮುಂಬಾಗಿಲು ಅಂತಲೇ ಮಾತಾಡುತ್ತೇವೆ. ದೇವರ ಮನೆ ಬಾಗಿಲಿಗೆ ದೇವರ ಮನೆ ಬಾಗಿಲೆ ಅಂತ ಮಾತಾಡ್ತೇವೆ. ಟಾಯ್ಲೆಟ್ಗಳಿಗೂ ಸಹಿತ ಟಾಯ್ಲೆಟ್ ಡೋರ್ ಅಂತ ಮಾತಾಡ್ತೀವಿ. ನಾವು ಬಾಗಿಲು ಅಂತ ಮಾತಾಡುವುದನ್ನು ಬೆಡ್ರೂಮಿಗೆ ಸಂಬಂಧಪಟ್ಟಿದ್ದು, ಅಡಿಗೆ ಮನೆಗೆ ಸಂಬಂಧಪಟ್ಟಿದ್ದು ಆಗಿರೋದ್ರಿಂದ ಅಷ್ಟನ್ನು ಮಾತ್ರ ನಾವು ಪರಿಗಣಿಸಬೇಕಾಗುತ್ತದೆ. ಬಾಗಿಲಿನ ಮೇಲೆ ಬರುವಂತಹ ಗೋಡೆ RCCವರೆಗೂ ಯಾವಾಗ ತಾಗುತ್ತದೋ ಅದನ್ನು ಮಾತ್ರ ಬಾಗಿಲು ಎಂದು ಪರಿಗಣಿಸಬೇಕಾಗುತ್ತದೆ. ಅಡುಗೆ ಮನೆ ಮತ್ತು ಮಲಗುವ ಕೋಣೆಯ ಮಧ್ಯೆ ಕೊಟ್ಟಂಥ ಪ್ಯಾಸೇಜ್ ಏನಾದ್ರು ಇದ್ದರೆ ಆ ಪ್ಯಾಸೇಜ್ ನೀವು ಆರ್ಚ್ ರೀತಿಯಲ್ಲಿ ಅದನ್ನು ಉಪಯೋಗಿಸಿಕೊಂಡರೆ, ಆ ರೀತಿ ಕಾಣುವಂತೆ ನೀವು ಮಾಡಿಕೊಂಡರೆ ಆವಾಗ ಅದನ್ನೂ ಸಹಿತ ಬಾಗಿಲು ಎಂದೇ ಪರಿಗಣಿಸಬೇಕಾಗುತ್ತದೆ. ಡೋರ್ ಮತ್ತು ಶಟರ್ಸ್, ಚಟ್ಟಾ ಫ್ರೇಮ್ ಮತ್ತು ಶಟರ್ಸ್, ಇದಿಷ್ಟನ್ನು ಮಾತ್ರ ಇಟ್ಟುಕೊಂಡ ಮಾತ್ರಕ್ಕೆ ಅದು ಬಾಗಿಲು ಎಂದು ಅರ್ಥ ಆಗುವುದಿಲ್ಲ. ಬಾಗಿಲು ಎನ್ನುವುದರ ಅರ್ಥ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೋಗುವ ಮಧ್ಯದ ಭಾಗ, ಇದು ದ್ವಾರ. ಹಾಲ್ನಿಂದ ನೀವು ಡೈನಿಂಗಿಗೆ ಹೋಗ್ತೀರಿ ಅಂದಾವಾಗ ಇವೆರಡರ ಮಧ್ಯೆ ಬರುವಂಥ ಆರ್ಚು ಸಹಿತ ಡೋರ್ ಅಂತ ಕೌಂಟ್ ಆಗುತ್ತೆ. ವರಾಂಡದಿಂದ ನೀವು ಹಾಲ್ಗೆ ಹೋಗ್ತೀರಿ, ಅದೂ ಸಹಿತ ಮಧ್ಯೆ ಕೊಟ್ಟಂಥ ಆರ್ಚ್ ಆಗಿದ್ದರೆ ಅದೂ ಸಹಿತ ಡೋರ್ ಅಂತಲೇ ಪರಿಗಣಿಸಬೇಕಾಗುತ್ತದೆ.
ಹೆಚ್ಚಿನ ಪಕ್ಷ ಬಾತ್ರೂಮ್ ಮತ್ತು ಟಾಯ್ಲೆಟ್ಗಳಲ್ಲಿ ನೀವು ಇಟ್ಟುಕೊಂಡಂತಹ ಗೋಡೆ ಮೇಲಿನವರೆಗೂ ತಲುಪಿರುವುದಿಲ್ಲ. ಅದು ತಲುಪಿಲ್ಲದೆ ಇದ್ದಾವಾಗ ಅದು ಬಾಗಿಲು ಎಂದು ಪರಿಗಣಿಸಬಾರದು. ಈ ರೀತಿ ಕೆಳಗಡೆಯ ಅಂತಸ್ತಿನಲ್ಲಿ, ಅಂದರೆ ಯಾವ ಮನೆಗಳಲ್ಲಿ ಅಡುಗೆ ಮನೆ ಇರುತ್ತದೋ ಅಂತಹ ಅಂತಸ್ತುಗಳಲ್ಲಿ ದೇವರ ಮನೆ, ಟಾಯ್ಲೆಟ್, ಬಾತ್ರೂಮ್, ಮೇನ್ ಡೋರು ಇದು ಮೂರನ್ನು ಬಿಟ್ಟು ಮಿಕ್ಕಿದ್ದು ಎಲ್ಲದೂ ಸೇರಿ ಬರುವಂತಹ ಬಾಗಿಲುಗಳಿಗೆ ಹಿಂದ್ಗಡೆಯ ಬಾಗಿಲಿರಬಹುದು, ಅಡುಗೆ ಮನೆದಿರಬಹುದು, ಎರಡು ಬೆಡ್ರೂಮಿನದಿರಬಹುದು, ಆರ್ಚ್ ಇರಬಹುದು, ಇದೆಲ್ಲದನ್ನೂ ಸೇರಿ ಅದು ಸರಿ ಸಂಖ್ಯೆಯಲ್ಲಿ ಬಂದರೆ ಒಳ್ಳೆಯದು. ಇದು ಒಂದು ಲೆಕ್ಕ. ಇನ್ನು ಮನೆಗೆ ಒಂದೇ ಬಾಗಿಲನ್ನು ಇಟ್ಟುಕೊಳ್ಳಬೇಕಾದ ಸಂದರ್ಭದಲ್ಲಿ ಆಯಾ ದಿಕ್ಕಿನ ಉಚ್ಚ ಸ್ಥಾನದಲ್ಲಿ ಬಾಗಿಲನ್ನು ಇಟ್ಟುಕೊಳ್ಳಬೇಕು. ಪೂರ್ವಕ್ಕೆ ರಸ್ತೆ ಇದ್ದವಾಗ ಒಂದೇ ಬಾಗಿಲು ಇಟ್ಟುಕೊಳ್ಳಬೇಕಾದ ಸಂದರ್ಭದಲ್ಲಿ ಪೂರ್ವ ಈಶಾನ್ಯದಲ್ಲಿರಲಿ, ದಕ್ಷಿಣದಲ್ಲಿದ್ದಾವಾಗ ದಕ್ಷಿಣ ಆಗ್ನೇಯಕ್ಕಿರಲಿ, ಪಶ್ಚಿಮದಲ್ಲಿದ್ದಾಗ ಪಶ್ಚಿಮ ವಾಯವ್ಯಕ್ಕಿರಲಿ, ಉತ್ತರದಲ್ಲಿ ರಸ್ತೆ ಇದ್ದಾವಾಗ ಉತ್ತರ ಈಶಾನ್ಯದಲ್ಲಿರಲಿ. ಇಂತಹದೇ ಸಂದರ್ಭದಲ್ಲಿ ಎರಡು ಬಾಗಿಲುಗಳನ್ನು ಇಟ್ಟುಕೊಳ್ಳಬೇಕು ಎನ್ನುವ ಸಂದರ್ಭ ಬಂದಾವಾಗ ಪೂರ್ವಕ್ಕೆ ರಸ್ತೆ ಇದ್ದಾವಾಗ ಪೂರ್ವ ಈಶಾನ್ಯಕ್ಕೊಂದು ಬಾಗಿಲು, ಪಶ್ಚಿಮ ವಾಯವ್ಯಕ್ಕೊಂದು ಬಾಗಿಲು ಇದ್ದರೆ ಒಳ್ಳೆಯದು. ದಕ್ಷಿಣ ಭಾಗದಲ್ಲಿ ರಸ್ತೆ ಇದ್ದು ದಕ್ಷಿಣ ಆಗ್ನೇಯಕ್ಕೆ ರಸ್ತೆ ಬಾಗಿಲನ್ನು ಇಟ್ಟುಕೊಂಡಾವಾಗ ಉತ್ತರ ಈಶಾನ್ಯಕ್ಕೊಂದು ಬಾಗಿಲನ್ನು ಇಟ್ಟುಕೊಳ್ಳಬೇಕು. ಹಾಗೆಯೇ ಪಶ್ಚಿಮ ಭಾಗಕ್ಕೆ ರಸ್ತೆ ಇದ್ದಾವಾಗ ಪಶ್ಚಿಮ ವಾಯವ್ಯಕ್ಕೊಂದು ಬಾಗಿಲು, ಹಿಂಬಾಗಿಲನ್ನು ಪೂರ್ವ ಈಶಾನ್ಯಕ್ಕೆ ಬರುವಂತೆ ಇಟ್ಟುಕೊಳ್ಳಬೇಕು. ಅಂತೆಯೇ ಉತ್ತರದಲ್ಲಿಯೂ ಸಹಿತ ಉತ್ತರ ಈಶಾನ್ಯಕ್ಕೊಂದು ಬಾಗಿಲು, ದಕ್ಷಿಣ ಆಗ್ನೇಯಕ್ಕೊಂದು ಬಾಗಿಲು ಈ ರೀತಿ ನಿರ್ಮಿಸಿಕೊಳ್ಳಬೇಕು. ಇಲ್ಲಿ ವಾಸ್ತುವಿನ ರೀತಿಯಲ್ಲಿ ಒಂದು ಕಾನೂನು ಏನೆಂದರೆ, ಉತ್ತರಕ್ಕೆ ರಸ್ತೆ ಇದ್ದಾವಾಗ ಮುಂಬಾಗಿಲು ಅಂದರೆ ಉತ್ತರ ಈಶಾನ್ಯಕ್ಕೆ ಮುಂಬಾಗಿಲನ್ನು ಇಟ್ಟುಕೊಂಡಾವಾಗ ದಕ್ಷಿಣಕ್ಕೆ ಒಂದು ಬಾಗಿಲು ಇರಲೇಬೇಕು ಎನ್ನುವ ಕಾನೂನು ಇಲ್ಲ. ಆದರೆ ದಕ್ಷಿಣ ಭಾಗಕ್ಕೆ ರಸ್ತೆ ಇದ್ದಾವಾಗ ದಕ್ಷಿಣ ಆಗ್ನೇಯಕ್ಕೆ ಒಂದು ಬಾಗಿಲನ್ನು, ಮುಖ್ಯದ್ವಾರವನ್ನು ಇಟ್ಟುಕೊಂಡಾವಾಗ ಉತ್ತರಕ್ಕೊಂದು ಬಾಗಿಲು ಇದ್ದರೆ ಹೆಚ್ಚು ಒಳ್ಳೆಯದು ಎನ್ನುವ ಕಾನೂನಿದೆ.
ಅಂತೆಯೇ ಪಶ್ಚಿಮ ಭಾಗದಲ್ಲಿ ರಸ್ತೆ ಇದ್ದಾವಾಗ ಪಶ್ಚಿಮಕ್ಕೆ ಮುಖ್ಯದ್ವಾರ ಬಂದಲ್ಲಿ ಪೂರ್ವ ಭಾಗದಲ್ಲಿಯೂ ಒಂದು ಬಾಗಿಲು ಇರುವುದು ತುಂಬ ಒಳ್ಳೆಯದು. ಅಂತೆಯೇ ಪೂರ್ವ ಭಾಗದಲ್ಲಿ ರಸ್ತೆ ಇದ್ದಾವಾಗ ಪೂರ್ವ ಈಶಾನ್ಯಕ್ಕೆ ಬಾಗಿಲನ್ನು ಕೊಟ್ಟುಕೊಂಡು ಪಶ್ಚಿಮಕ್ಕೊಂದು ಬಾಗಿಲು ಇರಲೇಬೇಕು ಎನ್ನುವ ಕಾನೂನಿಲ್ಲ. ಇನ್ನು ಇದು ಎರಡು ಮಾತ್ರ ಅವಕಾಶಗಳು, ಮೂರನೇ ಅವಕಾಶ ಇಲ್ಲ. ಮೂರನೇ ಬಾಗಿಲಿಟ್ಟುಕೊಂಡ್ರೆ, ನಾಲ್ಕನೇ ಬಾಗಿಲಿಟ್ಟುಕೊಂಡ್ರೆ ಆ ರೀತಿ ಯಾವುದೇ ರೀತಿಯ ಅವಕಾಶಗಳಿಲ್ಲ. ಹಲವು ಮನೆಗಳನ್ನು ನಾನು ನೋಡಿದ್ದೇನೆ. ಅಂತಹ ಮನೆಗಳಲ್ಲಿ ಈಶಾನ್ಯ ಭಾಗದಲ್ಲಿ ಮುಂಬಾಗಿಲನ್ನು ಇಟ್ಟುಕೊಂಡವರು ಒಂದು ಪೂರ್ವ ಈಶಾನ್ಯಕ್ಕೂ ಬಾಗಿಲನ್ನು ಇಟ್ಟುಕೊಂಡಿರುತ್ತಾರೆ, ಒಂದು ಉತ್ತರ ಈಶಾನ್ಯಕ್ಕೂ ಬಾಗಿಲನ್ನು ಇಟ್ಟುಕೊಂಡಿರುತ್ತಾರೆ. ಅದು ಅಷ್ಟು ಒಳ್ಳೆಯದಲ್ಲ. ಸಾಮಾನ್ಯವಾಗಿ ಒಂದು ಮನೆಯನ್ನು ತುಂಬಿದ ಕೊಡ ಎಂದು ಹೇಳುತ್ತೇವೆಯೇ ವಿನಃ ತುಂಬಿದ ಬಕೆಟು, ತುಂಬಿದ ಬುಟ್ಟಿ ಎಂದು ಹೇಳುವುದಿಲ್ಲ. ತುಂಬಿದ ಕೊಡ ಅಂದರೆ ಕೊಡ ತುಂಬಬೇಕು ತಾನೆ. ಸೊ ನೀವು ಒಂದು ಮನೆಗೆ ಮುಂಬಾಗಿಲು, ಎರಡು ಮುಂಬಾಗಿಲನ್ನು ನೀವು ಇಟ್ಟುಕೊಂಡಾವಾಗ ಅದು ತುಂಬಿದ ಕೊಡ ಹೇಗಾಗುತ್ತದೆ? ಯಾವುದೇ ಕೊಡಕ್ಕೂ ಎರಡು ಬಾಯಿ ಇರುವುದಿಲ್ಲ. ನೀವು ಆ ರೀತಿ ಇಟ್ಟುಕೊಂಡಾವಾಗ ಆ ಕೊಡ ತುಂಬಲು ನಿಮ್ಮಿಂದನೇ ಸಾಧ್ಯವಿಲ್ಲ. ಹಾಗಾಗಿ ಅದು ತಪ್ಪಾಗುತ್ತದೆ, ಅದು ತೊಂದರೆಯನ್ನು ಕೊಡುತ್ತದೆ. ಸೊ ಉತ್ತರ ದಕ್ಷಿಣ ಉದ್ದವಾಗಿದ್ದಂಥ ನಿವೇಶದಲ್ಲಿ ಉತ್ತರ ಈಶಾನ್ಯಕ್ಕೆ ಮಾತ್ರ ಬಾಗಿಲನ್ನು ಕೊಡಿ. ಪೂರ್ವ ಪಶ್ಚಿಮ ಉದ್ದವಾಗಿರುವಂತಹ ನಿವೇಶನದಲ್ಲಿ ಮನೆ ಕಟ್ಟುವಾಗ ಪೂರ್ವ ಈಶಾನ್ಯಕ್ಕೆ ಮಾತ್ರ ಬಾಗಿಲನ್ನು ಕೊಡಿ. ಇದು ದ್ವಾರ ನಿಯಮ. ನಮಸ್ಕಾರ.